ನಂಗೆ ತುಂಬಾ ಹೆಡ್ಏಕ್ ಬರ್ತಿತ್ತು, ಹೆಡ್ಏಕ್ ಕಮ್ಮಿ ಆಗಿದೆ. ಬಾಡಿ ಎಲ್ಲ ಲೈಕ್ ಮಧ್ಯಾಹ್ನ ಟೈಮ್ ಫುಲ್ಲು ಹೀಟ್ ಆಗೋದು, ಹೀಟ್ ಹೀಟ್ನೆಸ್ ಕಮ್ಮಿ ಆಗಿದೆ.
ಓಕೆ
ಆ, ನನಗೆ ಒಂದ್ ಏನಾರ ನೋಡಿದಾಗ ಫುಲ್ಲು ಅಂದ್ರೆ ಅದ್ರ ಮೇಲೆ ತುಂಬಾ ಯೋಚನೆ ಮಾಡ್ತಾ ಇದ್ದೆ, ಅದು ಸ್ವಲ್ಪ ಕಮ್ಮಿ ಆಗಿದೆ.
ಓಕೆ
ಓದ್ಬೇಕಾರೆಲ್ಲ ಕಾನ್ಸಂಟ್ರೇಷನ್ ಇಂಪ್ರೂವ್ ಆಗಿದೆ, ಈಗ ಇಂಪ್ರೂವ್ ಆಗಿದೆ.
ಈಗ ಹೇಗಿದೆ? ಇಂಪ್ರೂವ್ ಆಗಿದೆ.
ಈ ತರದೊಂದು ಮೆಡಿಸನ್ ಇದ್ದರೆ ಕ್ಯೂರ್ ಮಾಡೋದನ್ನ ಕಂಡಿಡೋದಕ್ಕೆ ಹ್ಯಾಟ್ಸ್ ಆಫ್ ಅವರಿಗೆ.
ಓಕೆ, ಬಸವರಾಜ್ ಸರ್ಗೂ ಧನ್ಯವಾದಗಳು. ಆ, ನನಗೂ ತುಂಬಾ ಖುಷಿ ಆಗ್ತಿದೆ ಈ ತರ ಆ, ಮಕ್ಳುಗಳೆಲ್ಲ ಬಂದು ಟ್ರೀಟ್ಮೆಂಟ್ ತಗೊಂಡು ಕ್ಯೂರ್ ಆಗಿ ಅವರಾಗೆ ಬರ್ತಾರೆ. ಮತ್ತೆ ಇವನೊಬ್ಬ ಚಿಕ್ಕ ಹುಡುಗ, ಬಟ್ ಇವನಿಗೆ ಒಳ್ಳೆ ರಿಸಲ್ಟ್ ಕೊಟ್ಟು ಇವನು ಕೂಡ ತುಂಬಾ ಜನ ಫ್ರೆಂಡ್ಸ್ ಗಳನ್ನ ಕರ್ಕೊಂಡ್ ಬರ್ತಾ ಇದ್ದಾನೆ. ಆ, ಎಲ್ಲರಿಗೂ ಒಳ್ಳೆ ರಿಸಲ್ಟ್ಸ್ ಕೂಡ ಸಿಗ್ತವೆ. ನಾನು ಕೂಡ ತುಂಬಾ ಹ್ಯಾಪಿ ಆಗಿದ್ದೀನಿ. ಬಸವರಾಜ್ ಸರಿಗೆ ತುಂಬಾ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು ಸರ್. ಎಲ್ಲರಿಗೂ ನಮಸ್ತೆ, ನಾನು Anusha, Basava Acu Academy healer. ಬರೀ ಕಲರ್ ಥೆರಪಿಯಿಂದ ಡಿಫ್ರೆಂಟ್ ಡಿಫ್ರೆಂಟ್ ಮಿರಾಕಲ್ ರಿಸಲ್ಟ್ಸ್ ತಗೊಂಡಿದ್ದಾನೆ. ಆ, ಅದಕ್ಕೆ ಅವನು ಹೇಳಕ್ಕೆ ಆಸೆ ಪಡ್ತಾ ಇದ್ದಾನೆ. ಅವನ ರಿವ್ಯೂಸ್ ಏನು ಏನಾಯ್ತು, ಕಲರ್ ಜಸ್ಟ್ ಕಲರ್ ಥೆರಪಿಯಿಂದ ಏನೇನಾಗಿದೆ ಅಂತ ಹೇಳ್ಬೇಕು ಅಂತ. ಆ, ಲಿಖಿತ್ ಲಿಖಿತ್ ಅಂತ ಏಟ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದಾನೆ ಅವನು. ಜಸ್ಟ್ ಒಂದು ನನಗೆ ಟ್ರೀಟ್ಮೆಂಟಿಗೆ ಬಂದ್ ಬರಕ್ ಸ್ಟಾರ್ಟ್ ಮಾಡಿ ಒಂದು ಫೋರ್ ಸೆಟ್ಟಿಂಗ್ಸ್ ಫೋರ್ ಸೆಟ್ಟಿಂಗ್ಸ್ ಅಲ್ವಾ? ಹ್ಮ್ ಏನೇನ್ ನಿನಗೆ ಚೆನ್ನಾಗಿ ಅನ್ಸಿದೆ?
ನಂಗೆ ತುಂಬಾ ಹೆಡ್ಏಕ್ ಬರ್ತಿತ್ತು, ಹೆಡ್ಏಕ್ ಕಮ್ಮಿ ಆಗಿದೆ. ಬಾಡಿ ಎಲ್ಲ ಲೈಕ್ ಮಧ್ಯಾಹ್ನ ಟೈಮ್ ಫುಲ್ಲು ಹೀಟ್ ಆಗೋದು, ಹೀಟ್ ಹೀಟ್ನೆಸ್ ಕಮ್ಮಿ ಆಗಿದೆ.
ಓಕೆ
ಆ, ನನಗೆ ಒಂದ್ ಏನಾರ ನೋಡಿದಾಗ ಫುಲ್ಲು ಅಂದ್ರೆ ಅದ್ರ ಮೇಲೆ ತುಂಬಾ ಯೋಚನೆ ಮಾಡ್ತಾ ಇದ್ದೆ, ಅದು ಸ್ವಲ್ಪ ಕಮ್ಮಿ ಆಗಿದೆ.
ಓಕೆ
ಓದ್ಬೇಕಾರೆಲ್ಲ ಕಾನ್ಸಂಟ್ರೇಷನ್ ಇಂಪ್ರೂವ್ ಆಗಿದೆ, ಈಗ ಇಂಪ್ರೂವ್ ಆಗಿದೆ.
ಈಗ ಹೇಗಿದೆ? ಇಂಪ್ರೂವ್ ಆಗಿದೆ. ಹಾ, ಇನ್ನೇನ್ ಚೇಂಜಸ್ ಕಂಡಿದೆ ನೀನು?
ಆ, ಇಷ್ಟೇ.
ಹಾ, ಮಧ್ಯದಲ್ಲಿ ಫೀವರ್ ಮತ್ತೆ ಕೋಲ್ಡ್ ಕಾಫು ಸಿವಿಯರ್ ಆಯ್ತು ಅಲ್ವಾ?
ಹ್ಮ್ ಫೀವರ್
ಫುಲ್ ಇದು ಏನಾದ್ರು ಟ್ಯಾಬ್ಲೆಟ್ ತಗೊಂಡ್ಯಾ?
ಏನು ತಗೊಂಡಿಲ್ಲ.
ಏನ್ ಮಾಡ್ದೆ just?
Colour therapy, meridian point ಹಾಕೋದು ಅಷ್ಟೇ.
ಹಾ, ಅಷ್ಟೇ. ವಿತ್ ಇನ್ ಒನ್ ಡೇಸ್ ಅಲ್ಲಿ ಕಮ್ಮಿ ಆಗ್ಬಿಡ್ತಾ?
ಒನ್ ಡೇ ಅಲ್ಲೇ ಕಮ್ಮಿ ಆಯ್ತು.
ಏನು ಟ್ಯಾಬ್ಲೆಟ್ ಕೊಟ್ಟಿಲ್ಲ, ಹಂಗೇನೆ ಕಮ್ಮಿ ಆಯ್ತು. ತುಂಬಾ ಮಿರಾಕಲ್ ಅನಿಸ್ತಲ್ಲ.
ಹ್ಮ್
ಆಮೇಲೆ ಏನ್ ಮಾಡ್ದೆ ಎಕ್ಸಾಮಿಗೆ ಹೋಗ್ತಾ? ಏನ್ ಮಾಡ್ದೆ?
ಎಕ್ಸಾಮಿಗೆ ಹೋಗ್ಬೇಕಾದ್ರೆ ಅನುಷಾ ಮೇಡಮ್ ನ ಕೇಳ್ದೆ, ಕಲರ್ ಏನಾರ ಎಕ್ಸಾಮಿಗೆ ಇದೆಯಾ ಅಂತ.
ಹ್ಮ್ ಹ್ಮ್
ಅವರು ಕಲರ್ ಕೊಟ್ರು, ನಂಬರ್ಸ್ ಕೊಟ್ರು ಬರೆಯಕ್ಕೆ, ಕೈ ಮೇಲೆ ಬರ್ಕೊಂಡು ಹೋಗಕ್ಕೆ.
ಹ್ಮ್ ಹ್ಮ್
ಹಾಕೊಂಡ್ ಹೋದೆ. ಹಾಕೊಂಡ್ ಹೋದಾದ್ಮೇಲೆ ಎಕ್ಸಾಮ್ ಅಲ್ಲಿ ನಾನು ಫಸ್ಟ್ ಪೇಪರ್ ನೋಡಿದಾಗೆಲ್ಲ ಫುಲ್ಲು ಟೆನ್ಸ್ ಆಗ್ತಿದ್ದೆ.
ಓಕೆ
ಬರಿಬೇಕಾರೆಲ್ಲ ಆನ್ಸರ್ಸ್ ಸ್ವಲ್ಪ ಮರ್ತೋಗೋದು. ಸ್ಟಾರ್ಟಿಂಗ್ ಪೇಪರ್ ನೋಡಿದಾಗ ಸ್ವಲ್ಪ ನೆನಪಿರೋದು, ಬರಿಬೇಕಾರೆಲ್ಲ ಮರ್ತೋಗೋದು. ಆದ್ರೆ ಇವಾಗ ಪೇಪರ್ ನೋಡಿದ ತಕ್ಷಣ ಸ್ವಲ್ಪ ಕಾಮ್ ಆಗಿರ್ತೀನಿ, ರಿಲ್ಯಾಕ್ಸ್ ಆಗಿರುತ್ತೆ.
ಹ್ಮ್
ಆನ್ಸರ್ ಬರಿತಾ ಬರಿತಾ ಎಲ್ಲ ಫುಲ್ ನೆನಪಾಗುತ್ತೆ.
ನೆನ್ಪಾಗ್ತಾ ಇದೆ. ಮೊದ್ಲು ಮರ್ತೋಗ್ತಾ ಇತ್ತು ಅಲ್ವಾ?
ಹ್ಮ್
ಈಗ ಎಕ್ಸಾಮ್ ಮುಗಿದು ಒಂದು ಟೂ ಡೇಸ್ ಆಯ್ತಲ್ಲ, ಫುಲ್ ಎಲ್ಲ ಎಕ್ಸಾಮ್ಸ್ ತುಂಬಾ ಚೆನ್ನಾಗಿ ಮಾಡಿದ್ಯಾ ಅಂತ ನೀನ್ ಹೇಳ್ದೆ.
ಹ್ಮ್ ಎಲ್ಲ ಎಕ್ಸಾಮ್ಸ್ ಅಟೆಂಪ್ಟ್ ಮಾಡಿದ್ದೆ.
ಎಲ್ಲ ಎಕ್ಸಾಮು ತುಂಬಾ ಚೆನ್ನಾಗಿ ಮಾಡಿ ಇವಾಗ ನಾನು ಹೇಳ್ಬೇಕು, ಎಲ್ಲರಿಗೂ ಇದು ಗೊತ್ತಾಗ್ಬೇಕು, ಕಲರ್ ಇಂದ ಎಷ್ಟು ಡಿಫ್ರೆಂಟ್ ಆಗಿ ಜಸ್ಟ್ ಒಂದು ಕಲರ್ಸ್ ಇಂದಾನೆ ಮೈಂಡ್ಗೂ ಎಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ.
ಜೊತೆಗೆ ಓದಕ್ಕೂ ಕೂಡ ಮನ್ಸು ಬರುತ್ತೆ. ಏನು ಮೆಡಿಸಿನ್ ತಗೊಂಡಿಲ್ಲ, ಜಸ್ಟ್ ಮಧ್ಯದಲ್ಲಿ ಫೀವರ್ ಬಂದ್ರು ಜಸ್ಟ್ ಕಲರ್ಸ್ ಅಲ್ಲೇ ಹೋಗ್ತಾ ಇದೆ. ಅದಕ್ಕೆ ನೀನ್ ತುಂಬಾ ಹ್ಯಾಪಿ ಆಗಿದ್ಯಾ ಇದರಿಂದ?
ಹ್ಮ್
ನಿನ್ ಫ್ರೆಂಡ್ಸ್ ಗಳಿಗೂ ಎಲ್ಲ ಹೇಳ್ತಾ ಇದೀಯಾ, ಹಿಂಗಿದೆ, ಬರೀ ಜಸ್ಟ್ ಕಲರ್ಸ್ ಇಂದಾನೆ ಹಿಂಗಾಗುತ್ತೆ, ಜಸ್ಟ್ ನಂಬರ್ಸ್ ಇಂದಾನೆ ಈ ತರ ಆಗ್ತಾ ಇದೆ ಅಂತ. ಬಟ್ ಚೆನ್ನಾಗಿ ರಿಸಲ್ಟ್ ಇದೆ, ಹ್ಯಾಪಿ ಆಗಿದ್ಯಾ? ಈಗ ಹೆಂಗ ಅನಿಸ್ತಿದೆ ನಿನಗೆ?
ಹ್ಮ್ ತೃಪ್ತಿ ಅನಿಸ್ತದೆ ಸ್ವಲ್ಪ.
ತೃಪ್ತಿ ಅನಿಸ್ತಿದೆ. ಬಸವರಾಜ್ ಸರಿಗೆ ಏನ್ ಹೇಳಕ್ ಇಷ್ಟಪಡ್ತೀಯಾ?
ಈ ತರದೊಂದು ಮೆಡಿಸನ್ ಇಂದಲೇ ಕ್ಯೂರ್ ಮಾಡೋದನ್ನ ಕಂಡಿಡೋದಕ್ಕೆ ಹ್ಯಾಟ್ಸ್ ಆಫ್ ಅವರಿಗೆ.
ಓಕೆ, ಬಸವರಾಜ್ ಸರಿಗೂ ಧನ್ಯವಾದಗಳು. ಆ, ನನಗೂ ತುಂಬಾ ಖುಷಿ ಆಗ್ತಿದೆ ಈ ತರ ಆ, ಮಕ್ಕಳುಗಳೆಲ್ಲ ಬಂದು ಟ್ರೀಟ್ಮೆಂಟ್ ತಗೊಂಡು ಕ್ಯೂರ್ ಆಗಿ ಆ, ಅವರಾಗೆ ಬರ್ತಾರೆ. ಮತ್ತೆ ಇವನೊಬ್ಬ ಚಿಕ್ಕ ಹುಡುಗ, ಬಟ್ ಇವನಿಗೆ ಒಳ್ಳೆ ರಿಸಲ್ಟ್ ಕೊಟ್ಟು ಇವನು ಕೂಡ ತುಂಬಾ ಜನ ಫ್ರೆಂಡ್ಸ್ ಗಳನ್ನ ಕರ್ಕೊಂಡ್ ಬರ್ತಾ ಇದ್ದಾನೆ. ಆ, ಎಲ್ಲರಿಗೂ ಒಳ್ಳೆ ರಿಸಲ್ಟ್ಸ್ ಕೂಡ ಸಿಗ್ತವೆ. ನಾನು ಕೂಡ ತುಂಬಾ ಹ್ಯಾಪಿ ಆಗಿದ್ದೀನಿ. ಬಸವರಾಜ್ ಸರಿಗೆ ತುಂಬಾ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು ಸರ್.